ಕಲಾವತಿ ಬಡಿಗೇರ. ಇಲ್ಲೇ ನಾವು ಒಂದು ಸ್ಟೋರಿ ಕೇಳಿದ್ವಿ. ಮೂರು ಮಂದಿ ಹೆಣ್ಣು ಮಕ್ಳಿದ್ರು ಅವರಿಗೆ. ಮೂರು ಮಂದಿ ಹೆಣ್ಣು ಮಕ್ಳಿದ್ರೆ ಅವ್ರಿಗೆ ತಾಯಿ ಮಕ್ಳು ಎಲ್ಲರೂ ಇದ್ರು. ತಾಯಿ ಕಷ್ಟಪಟ್ಟು ಎಲ್ಲಾರಿಗೂ ಒಂದೊಂದು ಮನೆ ಮಾಡಿಕೊಟ್ಲು. ಮನೆ ಮಾಡಿಕೊಟ್ರು ಅವರು ತಾಯಿಗೆ ಬೇಜಾರಾಗೈತಿ, ತಾಯಿ ಹೆಂಗೆ ಮಾತಾಡ್ತಾಳೆ ಅಂಥೇಳಿ. ತಾಯಿ ಹೊರ ಏನೈತಲ್ಲ, ಅಷ್ಟ್ರು ಮೂರು ಮಂದಿ ಕೂಡಿ ಆಕೆಗೆ ತಾಯಿಗೆ ಮಾತಾಡಕತ್ತಿದ್ರಂತ. ಏನಂತಂದ್ರೆ, ಇಲ್ಲ ನಮ್ಮ ಅವ್ಗೆ ವಿಷ ಹಾಕಿ ಕೊಂದು ಬಿಡೋನು ಅಂಥೇಳಿ. ವಿಷ ಹಾಕಿ ಕೊಂದು ಬಿಡೋನು ಅಂದ ಕೂಡಲೇ ತಾಯಿ ಅದನ್ನು ಕೇಳಿಸ್ಕೊಂಡಾಳ. ಕೇಳಿಸ್ಕೊಂಡು ಏನು ಮಾಡಿದ್ಲು ಅಂದ್ರೆ ಆಕೆಗೆ ಬೇಜಾರಾಗಿ ಬಿಡ್ತು. ಬೇಜಾರಾತ, ಸಾಯ್ಬೇಕಂದ್ರೆ ಸಾಯಕ್ಕೂ ಆಗೋದಿಲ್ಲ, ಬದುಕ್ಬೇಕಂದ್ರೆ ಒಂದು ದಾರಿ ನಾ ಏನಾರ ಹುಡ್ಕೋಬೇಕು ಅಂತಂದು ಅವತ್ತು ಹೆಂಗಾರ ಬೆಳಗ್ಗೆ ಕಳೆದ್ಲು. ಬೆಳಗ್ಗೆ ಕಳೆದ್ಲು. ಆಮ್ಯಾಲೆ ಆಮೇಲೆ ಹಿಂದಗಡೆ ಇದನ್ನು ಮಾಡಿ ಹೇಳಿದ್ಲಂತೆ. ಆಕೆ ವಕೀಲ್ರ ಮನೆಗೆ ಹೋದ್ಲಂತೆ. ವಕೀಲ್ರ ಮನೆಗೆ ಹೋಗಿ, ಇಲ್ಲರಿ ಸರ, ನನಗೆ ನನ್ನ ಮಕ್ಕಳಿಗೆ ನಾ ಎಲ್ಲ ಕಷ್ಟಬಿಟ್ಟು ಮೂರು ಮಂದಿ ಹೆಣ್ಣು ಮಕ್ಕಳಿಗೆ ಮನೆ ಮಾಡೇನಿ, ಮ ತಳಗ ಮ್ಯಾಲ ಮೂರು ಅಂತಸ್ತನ ಮನೆ ಮಾಡೇನಿ, ಆದ್ರೆ ನನಗೆ ಅವ್ರು ಹಿಂಗೆ ಅನ್ನತಿದ್ರು, ಅದಕ್ಕೆ ನನಗೆ ಏನಾರ ನೀವು ದಾರಿ ತೋರಿಸ್ಕೊಡ್ರಿ ಅಂದ್ಲಂತ. ಅಂದ್ಕೂಡ್ಲೆ ಆತಮ್ಮ ಅಂಥೇಳಿ ಮತ್ತೆ ಬಾಜು ಮನೆಯವರು ಎಲ್ಲರೂ ಕೂಡಿ ಅವ್ರನ್ನ ಹೆಣ್ಣು ಮಕ್ಕಳ ಮನೆ ಬಿಡಿಸಿ ಅಮ್ಮಾಗ ಮನೆ ಕೊಡಿಸಿ ಅಮ್ಮಾಗ ಒಂದು ಕೆಲಸ ಹಚ್ಕೊಟ್ರಂತ. ಏನು ಟ್ರೈಲಿಂಗ್ ಟ್ರೈನಿಂಗ್ ಮಾಡೋದು ಕಲಿಸಿ ನಾಲ್ಕು ಮಂದಿ ಹುಡುಗ್ಯಾರನ್ನ ಇಟ್ಕೊಂಡು ಕೆಲಸ ಮಾಡಾಕತ್ಲಾಕಿ. ಇತ್ತಾಗ ಮನೆ ಬಾಡಿಗೆನೂ ಬರಾಕತ್ತಿ, ಇತ್ತಾಗ ಆರಾಮನೂ ಉಳಿದ್ಲು. ಇದೆ ನಮ್ಮ.